ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಮಾಜಮುಖಿ ಪತ್ರಿಕೆಯ ವತಿಯಿಂದ ಸಾಹಿತ್ಯ ಸಮಾವೇಶವನ್ನು ನವೆಂಬರ್ ತಿಂಗಳ ಎಂಟು ಮತ್ತು ಒಂಬತ್ತನೇ ತಾರೀಕು ಶನಿವಾರ ಮತ್ತು ಭಾನುವಾರ ಬೆಂಗಳೂರಿನ ಸ್ಕೌಟ್ಸ್ ಮತ್ತು ಗೈಡ್ಸ್ ಕೊಂಡಜ್ಜಿ ಬಸಪ್ಪ ವೇದಿಕೆಯಲ್ಲಿ ನೆರವೇರಿಸಲಿದ್ದೇವೆ. ಈ ಒಂದು ಸಮಾವೇಶ ಒಂದು ವಿಶಿಷ್ಟವಾದಂತಹ ಸಾಹಿತ್ಯ ಕೃಷಿಯನ್ನು ನಡೆಸ್ತಾ ಇರ್ತಕ್ಕಂಥ ಎಲ್ಲ ಸಾಹಿತ್ಯಾಸಕ್ತರಿಗೆ ಒಂದು ವೇದಿಕೆಯಲ್ಲಿ ಅವ್ರನ್ನೆಲ್ಲ ತಂದು ಸಾಹಿತ್ಯದ ಬಗ್ಗೆ ಮತ್ತು ಕನ್ನಡದ ಮುಂದಿನ ತೇರನ್ನು ಎಳಿತಕ್ಕಂಥ ಸಾಹಿತಿಗಳು ಮತ್ತು ಸಾಹಿತ್ಯಾಸಕ್ತರನ್ನು ಒಂದೆಡೆ ಸೇರಿಸ್ತಕ್ಕಂಥ ಒಂದು ಪ್ರಯತ್ನ. ನಮ್ಮಲ್ಲಿ ಐದು ವೇದಿಕೆಗಳಿರ್ತದೆ. ಒಂದು ಮುಖ್ಯ ವೇದಿಕೆ, ಅಲ್ಲಿ ಎರಡು ದಿನ ನಾಲ್ಕು ಮತ್ತು ನಾಲ್ಕು ಎಂಟು ಮತ್ತು ರಾತ್ರಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಒಂಬತ್ತು ಗೋಷ್ಠಿಗಳಿರ್ತದೆ. ಹಾಗೆಯೇ ಸಮಾನಾಂತರ ವೇದಿಕೆಗಳು ನಾಲ್ಕು ವೇದಿಕೆಗಳಿದೆ. ಆ ನಾಲ್ಕು ವೇದಿಕೆಗಳಲ್ಲಿ ಕೂಡ ಎಂಟು ಎಂಟು ಎರಡು ದಿನ ನಾಲ್ಕು ದಿನ ನಾಲ್ಕು ದಿ ನಾಲ್ಕು ಗೋಷ್ಠಿಗಳು ಮೊದಲನೇ ದಿನ, ನಾಲ್ಕು ಗೋಷ್ಠಿಗಳು ಎರಡನೇ ದಿನ. ಸೊ ಒಟ್ಟು ಅಲ್ಲಿ ಮೂವತ್ತೆರಡು, ಇಲ್ಲಿ ಒಂಬತ್ತು, ಸರಿಸುಮಾರು ನಲವತ್ತೊಂದು ಗೋಷ್ಠಿಗಳನ್ನು ನಡೆಸ್ತಕ್ಕಂಥ ಒಂದು ಪ್ರಯತ್ನವನ್ನು, ಪ್ರಥಮ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಪೂರ್ಣ ಸಮಾವೇಶಕ್ಕೆ ನಾವು ಯಾವುದೇ ರೀತಿಯಾದಂಥ ಸರ್ಕಾರದ ನೆರವನ್ನು ಪಡೆದುಕೊಂಡಿಲ್ಲ. ನಮ್ಮ ಸಮಾಜಮುಖಿ ಪತ್ರಿಕೆ ಓದುಗರು ಮತ್ತು ಚಂದ ಹಣದಲ್ಲಿ ಈ ಪೂರ್ಣ ಸಮಾವೇಶವನ್ನು ನಡೆಸ್ತಾ ಇದ್ದೀವಿ. ಒಂದು ನಿಜವಾದ ಸಾಹಿತ್ಯ ಸಮಾವೇಶವನ್ನು ನಡೆಸ್ತಕ್ಕಂಥ ಒಂದು ಆಸಕ್ತಿಯಿಂದ ಇದನ್ನು ಮಾಡ್ತಾ ಇದ್ದೀವಿ. ಒಂದು ಜಂಬೋರಿ ಜಾತ್ರೆ, ಒಂದು ಲಕ್ಷ ಜನ ಸೇರಿಸ್ತಕ್ಕಂಥ ಒಂದು ಪ್ರಯತ್ನ ಅಲ್ಲ, ನಿಜವಾದ ಸಾಹಿತ್ಯಾಸಕ್ತರನ್ನು ಸೇರಿಸ್ತಕ್ಕಂಥ ಪ್ರಯತ್ನ. ನಿಮ್ಮ ಎಲ್ಲ Ballari ಜನತೆಗೆ ನಾನು ಹೃತ್ಪೂರ್ವಕವಾಗಿ ನಿಮ್ಮನ್ನು ಆಹ್ವಾನಿಸಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲರೂ ಸಹ ನವೆಂಬರ್ ಎಂಟು ಮತ್ತು ಒಂಬತ್ತನೇ ತಾರೀಕು ಬೆಂಗಳೂರಿಗೆ ಬಂದು ನಮ್ಮ ಸಾಹಿತ್ಯ ಸಮಾವೇಶದಲ್ಲಿ ಭಾಗವಹಿಸಬೇಕು. ಹಾಗೆಯೇ ಅಲ್ಲಿ ಬರುವವರಿಗೆ ಮುನ್ನೂರು ರೂಪಾಯಿ ಚಂದ ಇರ್ತದೆ. ಅದಲ್ಲದೆ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಅಲ್ಲಿ ಎರಡು ದಿನಕ್ಕೆ ಉಳಿತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೇವೆ. ಆ ಎರಡು ದಿನ ತಿಂಡಿ ಊಟ ಮತ್ತು ರಾತ್ರಿ ಊಟಕ್ಕೆ ವ್ಯವಸ್ಥೆಯನ್ನು ಮಾಡಿರಲಾಗಿರ್ತದೆ. ಸೊ ಕಾರ್ಯಕ್ರಮ ಉದ್ಘಾಟನೆಗೆ ಹಂಪ ನಾಗರಾಜಯ್ಯನವರು, ಬರಗೂರು ರಾಮಚಂದ್ರಪ್ಪನವರು, ಶಿವಪ್ರಕಾಶ್ ಅವರು ಇರ್ತಾರೆ. ನನ್ನ ಹೆಸರು ಮರುಳ್ ಸಿದ್ಧ ಅಂತ ಹೇಳಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.